Hello friends, welcome back to the channel Krupa Malnad. ನಾನು ಕೃಪಾ. ನಿನ್ನೆ ಶ್ರೇಯು ಊರಿಗೆ ಹೋಗಿದ್ದಾನೆ. ಇವತ್ತು ಸ್ವಲ್ಪ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಹಾಗೆ ನಮ್ಮನೆಯವರಿಗೆ ಟೀ ಮಾಡಿ ಕೊಡ್ತಾ ಇದ್ದೀನಿ. ಅವ್ರು ನನಗೆ ಸ್ವಲ್ಪ ನೀರನ್ನು ಬಿಸಿ ಮಾಡಿ ಕೊಡ್ತಾರೆ. ನಿಂಬೆಹಣ್ಣು ಖಾಲಿಯಾಗಿಬಿಟ್ಟಿತ್ತು, ತರೋದಕ್ಕೆ ಹೇಳಿದ್ದೆ. ನಿಂಬೆಹಣ್ಣು ಸ್ವಲ್ಪ ಉಪ್ಪು ಬಿಸಿ ನೀರು ಕುಡಿತಾ ಇದ್ದೆ. ಅದೊಂಥರ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ.
Hello, good morning, welcome back to the channel Krupa Malnad. ನಾನು ಕೃಪಾ. ನಮ್ಮನೆಯವರು ಊರಿಗೆ ಹೋದರು. ಇವತ್ತು ಸ್ವಲ್ಪ ಲೇಟ್ ಆಯಿತು. ನಾನು ಎದ್ದಿದ್ದು ಲೇಟ್ ಆಯಿತು, ಅವರು ಎದ್ದಿದ್ದು ಲೇಟ್ ಆಯಿತು. ಹಂಗಾಗಿ ಶ್ರೇಯು ಇಲ್ಲಲ್ಲ, ಮನೆ ಬಿಕೋ ಅಂತಿದೆ, ಬೇಜಾರು ಬೇಜಾರಾಗ್ತಾಯಿದೆ. ನಿನ್ನೆ ಸಂಜೆ ಅಂತೂ ನನಗೆ ಟೈಮ್ ಕಳಿಯೋದೇ ಒಂಥರ ಹುಚ್ಚಿ ಥರ ಆಗಿಬಿಟ್ಟಿದ್ದೆ. ಅವನಿದ್ದಾಗ ನಾನು ಅವನು ಒಂದಷ್ಟು ಮೂವಿಗಳು ನೋಡ್ತಿದ್ವಿ, ಅಥವಾ ಏನೋ ಅವನೇನು ನೋಡ್ತಿದ್ದ ಅದನ್ನೇ ನಾನು ನೋಡ್ತಾಯಿದ್ದೆ. ಮೊಬೈಲೇ ನಂಗೆ ಸಿಗ್ತಿರ್ಲಿಲ್ಲ. ಅವನೇನು ನೋಡ್ತಾನೆ ಅದನ್ನೇ ಸುಮ್ಮನೆ ನೋಡ್ತಾ ಕುತ್ಕೊಂತಿದ್ದೆ. ಅಟ್ಲೀಸ್ಟ್ ಇರೋನಲ್ಲ. ಮತ್ತು ಅವ್ನು ಸ್ವಲ್ಪ ಮಾತು ಕಮ್ಮಿ, ನಮ್ಮ ಮನೆಯವ್ರು ಹಾಗೇನೆ, ಹೆಚ್ಚು ಎಷ್ಟು ಬೇಕೋ ಅಷ್ಟು ಮಾತಾಡ್ತಾನೆ ಅಷ್ಟೇ, ಆಮೇಲೆ ಮಾತಾಡಲ್ಲ ಅವನು. ಹುಡುಗರು ಎಷ್ಟು ಬೇಗ ಎಷ್ಟು ಬದಲಾಗ್ಬಿಡ್ತಾರೆ ಅಲ್ಲ, ಒಂದೊಂದು ಸಲ ಹಾಗೆ ಅನಿಸುತ್ತೆ. ಸಣ್ಣವ್ರಿರ್ಬೇಕಿದ್ರೆ ಪ್ರತಿ ಒಂದನ್ನು ಹೇಳ್ತಿರ್ತಾರೆ, ಆಮೇಲೆ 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 ಸ್ವಲ್ಪ ಬದಲಾಗ್ತಾ ಬರ್ತಾರೆ. ನಾನು ಏನು ಕ್ವಶನ್ ಮಾಡ್ತೀನಿ ಅದಕ್ಕೆ ಮಾಡ್ತಾನೆ, ಇಲ್ಲ ಅವನಿಗೇನಾದರೂ ಹೇಳಬೇಕು ಅನ್ಸಿದ್ರೆ ಹೇಳ್ತಾನೆ. ನಮ್ಮ ಶ್ರೇಯು ಏನಂದರೆ ತುಂಬ ಫಾಸ್ಟಾಗಿ ಮಾತಾಡ್ತಾನೆ, ನಂಗೆ ಅರ್ಥನೇ ಆಗಲ್ಲ. ಮತ್ತು ತುಂಬ ಸ್ಪಷ್ಟವಾಗೂ ಮಾತಾಡಲ್ಲ ಅವನು. ನಾನೇನಾರು ಹಂಗೆ ಪದೇ ಪದೇ ಹೇಳಿದ ತಕ್ಷಣ ಸಿಟ್ಟು ಬರುತ್ತೆ ಅವನಿಗೆ. ನಿಧಾನ ಮಾತಾಡು, ನಿಧಾನ ಮಾತಾಡು ಅಂತ ಹೇಳ್ತಿರ್ತೀನಿ. ಸ್ಕೂಲಲ್ಲೂ ಅದೇ ಹೇಳ್ತಾಯಿದ್ರು, ತುಂಬ ಫಾಸ್ಟಾಗಿ ಮಾತಾಡ್ತಾನೆ ಅಂತ ಹೇಳಿ. ಅದು ಎಂತಕ್ಕೆ ಹಂಗೆ ಮಾತಾಡ್ತಾನೋ. ನಮ್ಮ ಚಿನ್ನಿನೂ ಹಾಗೇನೆ ಸ್ವಲ್ಪ ಫಾಸ್ಟಾಗಿ ಮಾತಾಡೋದು. ಚಿನ್ನಿದರೂ ಮಾತು ಅರ್ಥ ಆಗುತ್ತೆ, ನಮ್ಮ ಶ್ರೇಯದ್ ನಂಗೆ ಏನೂ ಅರ್ಥನೇ ಆಗಲ್ಲ ಮಾತು, ಹಂಗಾಗುತ್ತೆ ಒಂದೊಂದು ಸಲ. ನಾನು ಅವನ ಬಗ್ಗೆ ಪೂರ್ತಿ ಗಮನ ಕೊಟ್ಟು ಕೇಳಿದ್ರೆ ನಂಗೆ ಅರ್ಥ ಆಗುತ್ತೆ, ಇಲ್ಲಾಂದ್ರೆ ನಂಗೆ ಅರ್ಥನೇ ಆಗಲ್ಲ ಅವನೇನು ಹೇಳ್ತಾನೆ ಅನ್ನೋದು. ಅಷ್ಟು ಫಾಸ್ಟಾಗಿ ಅವನನ್ನು ಫಾಲೋ ಮಾಡೋಕ್ಕೆ ಆಗಲ್ಲ. ಪಂಪ್ ಆನ್ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ. ನಿನ್ನೆ ಪಂಪೇ ಆನ್ ಮಾಡಿಲ್ಲ, ಅಂದರೆ ಮಧ್ಯಾಹ್ನ ಮಾಡಿದ್ದೆ, ವಾಷಿಂಗ್ ಮಷಿನಿಗೆಲ್ಲ ಬಟ್ಟೆ ಹಾಕಿದ್ದೆಲ್ಲ. ಹಾಗಾಗಿ ನಿನ್ನೆ ಮಧ್ಯಾಹ್ನ ಅಂದರೆ 12 ಗಂಟೆಗೆ ಆನ್ ಮಾಡಿದ್ದು. ಆಮೇಲೆ ಸ್ನಾನ ಗೀನ ಎಲ್ಲ ಆದಮೇಲೆ ನಾನು ಮಾಡಿರಲಿಲ್ಲ, ನೆನಪೇ ಇರಲಿಲ್ಲ. ಅದಕ್ಕೆ ಈಗ ಕೀ ತೆಗೆದು ಆನ್ ಮಾಡಿಕೊಂಡು ನೆನಪಾಯ್ತಾ ಕುತ್ಕೊಂಡೆ. ತಿಂಡಿ ಅದಕ್ಕೆ ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಉಪ್ಪಿಟ್ಟೇ ಮಾಡ್ತೀನಿ ಅತ್ಲಾಗೆ, ಯಾಕೋ ಏನೋ ಮಾಡಬೇಕು ಅಂತಲೂ ಅನ್ನಿಸ್ತಿಲ್ಲ. ಶ್ರೇಯು ಹೋದ್ಮೇಲೆ ಹೆಂಗಪ್ಪ ಕಾಲ ಕಳೆಯೋದು ಅನ್ನೋ ಥರ ಆಗ್ಬಿಟ್ಟಿದೆ ಈಗ.
ನಿಜ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅವನಿದ್ದ ಅಂದರೆ ಮನೆ ಒಂಥರ ಮಕ್ಕಳು ಒಟ್ಟು ಅವನು ಅಂತಲ್ಲ, ಚಿನ್ನಿ ಬಂದರೂ ಅಷ್ಟೇ, ಅವಳು ಹೋಗ್ಬೇಕಿದ್ರು ನಮಗೆ ಹಾಗೆ ಅನಿಸುತ್ತೆ, ಶ್ರೇಯು ಬಂದರೂ ಹಾಗೆ ಆಗುತ್ತೆ. ಅದು ಶ್ರೇಯು ಬೇರೆ ನಮಗೆ ಸಣ್ಣವನ ಥರನ ಒಂದು ಸ್ವಲ್ಪ ನಾವು ತುಂಬ ಅವನನ್ನು ಪ್ಯಾಂಪರ್ ಬೇರೆ ಮಾಡ್ತೀವ. ಇವತ್ತು ನಾನು ಈಗ ವಿಡಿಯೋ ಮಾಡಬೇಕಿದ್ರೆ ನವರಾತ್ರಿ ಆಗಿದೆ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ನಾನು ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ ಆಯಿತು. ನಿನ್ನೆ ಪ್ಲ್ಯಾನ್ ಮಾಡಿದ್ವಿ ಇವತ್ತು ಹೋಗಿ ಬರೋಣ ಅಂತೇಳಿ. ಇಲ್ಲಿ ನಮ್ಮ ಊರ ಹತ್ರನೇ ಹುಂಚ ಅಂತ ಇದೆ, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಸಿಂಬ ಹೋಗಿದ್ನಾ, ಈಗ ಸೀದಾ ಮನೆಗೆ ಬರ್ತಾನೆ, ಎಲ್ಲೂ ಹೋಗಲ್ಲ. ಬಂದರು ಅಂದರೆ ಗೇಟ್ ಒಳಗೆ ಬರಲ್ಲ ಅವನು. ಅವರು ಡ್ಯಾಡಿ ಬಂದಮೇಲೆ ಗೇಟ್ ಒಳಗೆ ಬರೋದು, ಇಲ್ಲಿ ಗೇಟ್ ಹತ್ರ ಬಂದು ಮಲಗ್ತಾನೆ. ಅದು ಕಾಲು ಮುರಿದೋಗಿತ್ತಲ್ಲ, ನಾಯಿ ಬರ್ತಾ ಇಲ್ಲ ಅಂತಿದ್ದೆ ಗೊತ್ತಾ, ಅವನಿಗೆ ಗೇಟ್ ತೆಗೆದ್ರೆ ಒಳಗೆ ಬರ್ತಾನೆ. ಅವನು ಅಲ್ಲೊಂದು ಜಾಗ ಮಾಡ್ಕೊಂಡಿದ್ದಲ್ಲ, ಅಲ್ಲಿ ನುಸ್ತು ಬರೋಕ್ಕೆ ಬರ್ತಾ ಇಲ್ಲ, ಅವನಿಗೆ ಕಾಲು ನೋವು ಆಗ್ತಾಯಿದೆ. ಹಾಗಾಗಿ ನಿನ್ನೆ ನಮ್ಮ ಮನೆಯವರು ಗೇಟ್ ತೆಗೆದು ಒಳಗೆ ಕರೆದು ರಾತ್ರಿ ಊಟ ಹಾಕಿದ್ರು, ಇಲ್ಲೇ ಇದ್ದ. ಇವಾಗ ಬೆಳಗ್ಗೆ ಹೋಗಿದ್ದಾನೆ. ಅದೇ ತಿಂಡಿ ಇವತ್ತು ಉಪ್ಪಿಟ್ಟು ಮಾಡ್ತೀನಿ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನನಗೆ ಗ್ರಾಚಾರನೇ ಸರಿ ಇಲ್ಲ, ದೇವಸ್ಥಾನಕ್ಕೆ ಹೋಗದೆ ಇರೋ ಥರ ಆಗ್ಬಿಡ್ತು. ಏನು ಮಾಡೋದು, ನಾವು ಯೋಚನೆ ಮಾಡೋದೇ ಒಂದು, ಅದಾಗದೆ ಒಂದು ಅಂತಾರಲ್ಲ ಹಾಗೆ. ಅಡುಗೆ ಮನೆಗೆ ಹೋಗೋಕ್ಕೆ ಇವತ್ತೊಂಥರ ಬೋರ್ ಥರ ಅನ್ನಿಸ್ತಾ ಇದೆ. ನೆನ್ನೆನೂ ಅಷ್ಟೇ, ಕಡುಬಿತ್ತ ಅದನ್ನೇ ಬಿಸಿ ಮಾಡಿಕೊಂಡೆ. ಇವರಂತೂ ತಿನ್ನಲೇ ಇಲ್ಲ. ಅಲ್ಲೇನೋ ಪಾನಿಪುರಿ ತಿನ್ಕೊಬಂದಿದ್ದೆ ಅಂತ ಹೇಳಿ ಅವ್ರು ತಿಂಡಿ ತಿನ್ನಲೇ ಇಲ್ಲ. ನಾನೊಂದು 2 ಕಡುಬೇನೋ ತಿಂದೆ. ಬಜ್ಜಿನೂ ನಿನ್ನೆ ಒಂಥರ ಖಾರ ಆಗಿಬಿಟ್ಟಿತ್ತು. ಆಮೇಲೆ ನನಗೂ ಯಾಕೋ ಮನಸ್ಸೇ ಇರಲಿಲ್ಲ, ಹೋಗಿ ಸುಮ್ಮನೆ 9 ಗಂಟೆಗೆ ಮಲಗಿದ್ದೀನಿ ನಾನಂತೂ ನಿನ್ನೆ. ಯಾಕೋ ಸೊಂಟ ನೋವು ಬೇರೆ ಜಾಸ್ತಿ ಆಗಿತ್ತ ನಿನ್ನೆ, ಹಾಗಾಗಿ ಸುಮ್ಮನೆ ಬೇಗನೆ ಮಲಗಿದೆ. ಮಕ್ಕಳಿಲ್ಲದೆ ಹೆಂಗಪ್ಪ ಇರೋದು ಅನ್ನೋ ಥರ ಈಗ ಚಿಂತೆ ಶುರುವಾಗಿದೆ ನನಗೆ. ಇಷ್ಟೊತ್ತಿಗೆ ಎಷ್ಟು ಆ್ಯಕ್ಟಿವ್ ಆಗಿ ಏನೇನೋ ಕೆಲಸ ಅದು ಇದು ಮಾಡ್ತಾ ಇದ್ದೆ. ಮೊನ್ನೆನೂ ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವ್ರ ಹತ್ರ, ಸ್ಕೂಲಿಗೆ ಹೋಗ್ತಾ ಅದು ಹೆಂಗೆ ಇಷ್ಟು ಎಲ್ಲ ಕೆಲಸ ಮುಗ್ದಿರ್ತಾಯಿತ್ತು ನಂಗೆ. 9:30ಗೆ ನನಗೆ ನೆಲ ಒಂದು ಒರೆಸ್ಕೊಳ್ಳೋದು ಇಟ್ಕೊತಾ ಇದ್ದೆ. ಶ್ರೇಯವ್ರನ್ನ ಸ್ಕೂಲಿಗೆ ಬಿಟ್ಟು ಬಂದು ನೆಲ ಒರೆಸಿ ಮಧ್ಯಾಹ್ನದ ಅಡುಗೆ ಒಂದು ಇಟ್ಕೊತಾ ಇದ್ದೆ. ಅಷ್ಟರೊಳಗೆ ಎಲ್ಲ ಮುಗಿಸ್ಕೊತಾ ಇದ್ದೆ. ಇವಾಗ ಬೆಳಗ್ಗೆ ತಿಂಡಿ ಮಾಡೋಕ್ಕೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ, ಹಂಗಾಗ್ಬಿಟ್ಟಿದೆ. ವಯಸ್ಸು ಆಗ್ತಾ ಬಂತಲ್ಲ, ಮತ್ತು ಇನ್ನು ಆವಾಗಿನ ಉತ್ಸಾಹ ಇವಾಗ ಇರೋದೂ ಇಲ್ಲ. ಮತ್ತು ಹಂಗೆ ಅದೊಂದು ಅಲ್ಲ, ನಾನು ಆಮೇಲೆ ಅಂದ್ಕೊಂಡೆ ಮತ್ತು ಮಕ್ಳು ಮನೇಲೇ ಇದ್ದಿದ್ರೆ ಹಾಗೆ ಮಾಡ್ತಾ ಇದ್ದೆ, ಈಗ ಇಲ್ಲಲ್ಲ, ನನಗೆ ಆ ರುಟೀನ್ ಒಂಥರ ಅಭ್ಯಾಸ ಆದಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದೆ. ನೀರು ಕುಡಿತೀನಿ, ನೀರು ಕುಡ್ಕೊಂಡಿಲ್ಲ ಇವತ್ತು. ಬಿಸಿ ಮಾಡಿ ಇಟ್ಟೋಗಿದ್ದಾರೆ ನಮ್ಮ ಮನೆಯವರು, ತಣ್ಣಗಾಗಿದೆ. ಅವ್ರಿಗೆ ಟೀ ಮಾಡಿದೆ ನಾನು, ಅವ್ರು ಬಿಸಿ ಮಾಡೋದು, ನೀರು ಬಿಸಿ ಮಾಡಿ ಕೊಟ್ಟರು, ತಣ್ಣಗಾಗಿದೆ. ಅಂದರೆ ತುಂಬ ಅಲ್ಲ, ಕುಡಿಯೋ ಹದಕ್ಕಿದೆ, ತುಂಬ ಬಿಸಿ ಮಾಡಿದ್ರು ಅವರು.
ತಿಂಡಿ ಬಂದು ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ ಇದ್ದೆ. ಆಮೇಲೆ ಜೋಳದ ಹಿಟ್ಟು ತರಿಸ್ಕೊಂಡಿದ್ದೆ ಅಲ್ಲ, ಅದು ಹಿಟ್ಟು ಕೂಡ ನಾನು ಇನ್ನೂ ನೋಡಿರಲಿಲ್ಲ, ಅಂದರೆ ಹೆಂಗಿದೆ ಅಂತ ಹೇಳಿ. ಯಾವಾಗಲೂ ನಾನು ಜೋಳ ತೊಗೊಂಡು ಹಿಟ್ಟನ್ನು ಮಾಡಿಸ್ತಿದ್ದೆ. ಇವತ್ತು ಜೋಳದ ರೊಟ್ಟಿನೇ ಅತ್ಲಾಗ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ನನ್ನ ಫ್ರೆಂಡ್ ನನಗೆ ಇದನ್ನು ಏನದು ಹೀರೆಕಾಯಿ ಕೊಟ್ಟಿದ್ಲು, ಹಾಗಾಗಿ ಅದನ್ನು ನಾನು ಹೀರೆಕಾಯಿ ಪಲ್ಯ ಮಾಡಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಹೀರೆಕಾಯಿ ನೋಡಿ, ಇದು ಒಂಥರ ಹೊಸ ಥರ ಹೀರೆಕಾಯಿ, ಇದು ಇಷ್ಟಿಷ್ಟೇ ಪುಟ್ಟ ಪುಟ್ಟದಾಗಿದೆ, ತುಂಬ ಬಿಡುತ್ತಂತೆ ಇದು, ಗೊಂಚು ಗೊಂಚಲು ಬಿಡುತ್ತಂತೆ. ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ ಹೀರೆಕಾಯಿನ. ನೀವ್ಯಾರಾದರೂ ನೋಡಿದ್ದೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗಾಗಿ ತುಂಬ ಎಳೆಯದು ಕೂಡ ಇತ್ತು, ಪಲ್ಯನೂ ತುಂಬಾ ಚೆನ್ನಾಗಾಗಿತ್ತು. ಕೆಲವೊಂದು ಹೀರೆಕಾಯಿ ತುಂಬ ನೀರು ಬಿಟ್ಟುಬಿಡುತ್ತೆ, ಆದರೆ ಈ ಹೀರೆಕಾಯಿ ಆ ಥರ ಏನೂ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ನಾನು ಒಂದೆರಡು ಬದನೆಕಾಯಿ ಕೂಡ ಹಾಕಿದ್ದೆ, ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ. ಜೋಳದ ರೊಟ್ಟಿನ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನೇನು ಮಾಡ್ತೀನಿ ಅಂದರೆ, ಈ ಥರ ನೀರನ್ನು ಬಿಸಿಗಿಟ್ಟು ಅದು ಚೆನ್ನಾಗಿ ಕುದ್ದ ನಂತರ ಅದಕ್ಕೆ ನಾನು ಜೋಳದ ಹಿಟ್ಟನ್ನು ಹಾಕ್ತೀನಿ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿದ್ದೆ, ಅಂದರೆ ಸ್ವಲ್ಪ ಜಿಗುಟು ಬರುತ್ತೆ ಅಂತ ಹೇಳಿ ಆ ಥರನೂ ಮಾಡಿದ್ದೆ. ಜೋಳದ ಹಿಟ್ಟು ತುಂಬ ಚೆನ್ನಾಗಿತ್ತು. ನಾನು 2 kg ತರಿಸ್ಕೊಂಡಿದ್ದೆ. ಜೋಳದ ಹಿಟ್ಟು ನಾನು ಯಾವಾಗಲೂ 3 kg ಜೋಳ ತೊಗೊಂಡು ಹಿಟ್ಟು ಮಾಡಿಸ್ತಾ ಇದ್ದೆ. ರೆಡಿ ಹಿಟ್ಟು ಸಿಗುತ್ತಲ್ವ, ನೋಡೋಣ ಹೇಗಿರುತ್ತೆ, ಏನಾದರೂ ಮಿಕ್ಸ್ ಇದ್ದರೆ ಗೊತ್ತಾಗುತ್ತಲ್ವ, ತರಿಸಿದ್ದೆ. ತುಂಬಾ ಚೆನ್ನಾಗಿತ್ತು ಜೋಳದ ಹಿಟ್ಟು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಬಯಲುಸೀಮೆಯವರೆಲ್ಲ ಬಿಸಿ ನೀರನ್ನು ಹಸಿ ಹಿಟ್ಟಿಗೆ ಹಾಕಿ ನಾದಿ ಮಾಡ್ತಾರೆ. ನನಗೆ ಆ ಥರ ಮಾಡೋಕ್ಕೆ ಬರೋಲ್ಲ. ಮತ್ತು ನನಗೆ ಏನಂದರೆ ಜೋಳದ ರೊಟ್ಟಿ ಉದ್ದಕ್ಕೆ ಬರಲ್ಲ. ಮುಂಚೆ ಎಲ್ಲ ಉದ್ದುತ್ತಾ ಇದ್ದೆ, ಅದಷ್ಟು ಚೆನ್ನಾಗಿ ಅನಿಸಲ್ಲ. ನಾವು ಉದ್ದಿರೋದು ಅಷ್ಟು ಚೆನ್ನಾಗಿ ಬರಲ್ಲ. ಇವಾಗೆಲ್ಲ ಆ ರೊಟ್ಟಿನೂ ಮಿಷನ್ನಲ್ಲೇ ಮಾಡ್ತಾರೆ ಅಂತ ಕೇಳಿದ್ದೀನಿ. ಮುಂಚೆ ಎಲ್ಲ ಬಡಿತಾಯಿದ್ರು ಗೊತ್ತಾ ಕೈಯಲ್ಲಿ, ಆ ಥರ ಎಲ್ಲ ಯಾರೂ ಈಗ ಬಡಿಯಲ್ಲ ಅನಿಸುತ್ತೆ, ಮಿಷನ್ನಲ್ಲೇ ಮಾಡ್ತಾರೆ ಅನಿಸುತ್ತೆ. ನಾನು ಇದನ್ನು ರೊಟ್ಟಿ ಮಿಷನಲ್ಲಿ ಮಾಡ್ತೀನಿ. ಇದು ನಮಗೆ ಹೆಂಗಾಗುತ್ತೆ ಅಂದರೆ ಸೇಮ್ ಅಕ್ಕಿ ರೊಟ್ಟಿ ಎಲ್ಲ ಇರುತ್ತೆ ಗೊತ್ತಾ, ಅದೇ ಥರ ನಾನು ಸ್ವಲ್ಪ ಸಾಫ್ಟಾಗಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಶ್ರೇಯು ಇದ್ದಿದ್ದರೆ ನಾನು ಜೋಳದ ರೊಟ್ಟಿ ಮಾಡ್ತಿರ್ಲಿಲ್ಲ, ಯಾಕಂದರೆ ಅವ್ನು ಜೋಳದ ರೊಟ್ಟಿ ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿ. ಆದರೆ ಅವನು ಹೊರಗಡೆ ಎಲ್ಲ ಸಿಗುತ್ತೆ ಗೊತ್ತಾ, ಖಡಕ್ ರೊಟ್ಟಿ ಸಿಗುತ್ತೆ ಅಲ್ವಾ, ಅಂದರೆ ಗಟ್ಟಿ ಇರುತ್ತಲ್ಲ, ಆ ರೊಟ್ಟಿನಾದರೆ ಇಷ್ಟಪಟ್ಟು ತಿಂತಾನೆ. ಈ ರೊಟ್ಟಿ ಅವನಿಗೆ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ಅವನಿದ್ದಿದ್ರೆ ಬೇರೆ ಏನೋ ತಿಂಡಿ ಆಗ್ತಿತ್ತೋ ಏನೋ ಗೊತ್ತಿಲ್ಲ, ಅವನು ಏನು ಹೇಳ್ತಾನೆ ಅದನ್ನು ಮಾಡ್ತಾಯಿದ್ದೆ. ಹಾಗೆ ಪಲ್ಯಕ್ಕೆ ಹುರಿಯೋದಕ್ಕೆ ನಾನು ಸ್ವಲ್ಪ ಶೇಂಗಾ, ಹಾಗೆ ಈರುಳ್ಳಿ, ಹಸಿಮೆಣಸು, ಆನಂತರ ಚೂರು ಗುರೆಳ್ಳು ಹಾಕಿದ್ದೀನಿ. ಆಮೇಲೆ ಬಿಳಿ ಎಳ್ಳು, ಸ್ವಲ್ಪ ಕಾಯಿ ತುರಿ ಹಾಕಿ ಇದನ್ನು ರುಬ್ಕೊತೀನಿ. ಹಸಿಮೆಣಸು ಬದಲು ಅಚ್ಚ ಖಾರದ ಪುಡಿನೂ ಬೇಕಿದ್ದರೆ ನೀವು ಹಾಕ್ಕೋಬೋದು. ಬೆಳಗ್ಗೆಯಿಂದ ಸ್ವಲ್ಪ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು ಇವತ್ತು. ಟೀ ಎಲ್ಲ ಕುಡ್ದು ಆಯಿತು. ಈಗ ನಾನು ಪಲ್ಯ ಮಾಡ್ತಾಯಿದ್ದೀನಿ. ಜಸ್ಟು ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಬೇಕಿದ್ದರೆ ಇದಕ್ಕೆ ಬೆಳ್ಳುಳ್ಳಿನೂ ಹಾಕ್ಬೋದು. ಕರಿಬೇವು ಕೂಡ ನನ್ನ ಹತ್ರ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಬರೀ ನಾನು ಸಾಸಿವೆ ಮಾತ್ರ ಹಾಕಿದೆ. ರುಬ್ಬೋದಕ್ಕೆ ನಾನು ಬೆಳ್ಳುಳ್ಳಿ ಹಾಕಿದ್ರೆ ಒಗ್ಗರಣೆಗೆ ನಾನು ಹಾಕಲ್ಲ, ಯಾಕಂದರೆ ಸುಮ್ಮನೆ ಅದನ್ನು ತಿನ್ನೋದಿಲ್ಲ, ಎಲ್ಲ ಎತ್ತಿಟ್ಬಿಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಏನೇ ಚಟ್ನಿ ಮಾಡಲಿ, ಪಲ್ಯ ಮಾಡಲಿ, ಸಾಂಬಾರಿಗೆ ಹುರಿಬೇಕಿದ್ರೇ ನಾನು ಬೆಳ್ಳುಳ್ಳಿನೇ ಹಾಕಿಬಿಡ್ತೀನಿ. ಅಟ್ಲೀಸ್ಟ್ ಹೊಟ್ಟೆಗೆ ಹೋಗುತ್ತೆ ಅಂತ. ಸುಮ್ಮನೆ ಇಲ್ಲಾಂದರೆ ಎಲ್ಲ ಎತ್ತಿಟ್ಟು ತಿಂತಾರೆ. ಜೋಳದ ರೊಟ್ಟಿನೂ ನಾನು ತುಂಬ ಮಾಡಿರಲಿಲ್ಲ. 1 ಕಪ್ಪಷ್ಟು ನೀರು ಹಾಕಿದ್ರೆ 1.5 ಕಪ್ಪಷ್ಟು ಜೋಳದ ಹಿಟ್ಟನ್ನು ಹಾಕಿದ್ದೆ. ಒಂದು 2-3 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೆ ನಾನು. ಅಕ್ಕಿ ಹಿಟ್ಟು ಹಾಕೋದನ್ನು ತೋರಿಸಿರ್ಲಿಲ್ಲ. ಅಕ್ಕಿ ಹಿಟ್ಟು ಹಾಕದೇ ಇದ್ದರೂ ಕೂಡ ಬರುತ್ತೆ, ಏನೋ ಚೆನ್ನಾಗಾಗುತ್ತೆ. ಹಾಗೆ ಈ ಕಡೆ ಪಲ್ಯಕ್ಕೂ ಕೂಡ ಹುರಿತಾ ಇದ್ದೀನಿ. ಅದು ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗೆ ರುಬ್ಬೋದಕ್ಕೆ ನಾನು ಚೂರೇ ಚೂರು ಅರ್ಶಿಣದ ಪುಡಿನ ಹಾಕಿದ್ದೀನಿ. ಬೇಕಿದ್ದರೆ ಜೊತೆಗೇ ನೀವು ಸಾಂಬಾರು ಪುಡಿ ಕೂಡ ಹಾಕ್ಬೋದು. ನಾನು ಸಾಂಬಾರು ಪುಡಿನ ಆಮೇಲೆ ಕುದಿಬೇಕಿದ್ರೆ ಹಾಕಿ ಹಾಗೆ ತಕ್ಷಣ ಇಳಿಸ್ಬಿಡ್ತೀನಿ.
ಹಾಗೆಯೇ ಈ ಕಡೆ ಸಾಂಬಾರಿಗೆ ಕೂಡ ಹುರ್ಕೊತಾ ಇದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಇದಕ್ಕೆ ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಕಾಯಿ ತುರಿ, ಸಾಂಬಾರು ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ರುಬ್ಬಿದ್ರೆ ಸಾಂಬಾರು ಖಾರ ಕೂಡ ರೆಡಿಯಾಗುತ್ತೆ. ಪಲ್ಯಕ್ಕೂ ಅಷ್ಟೇ ಉಪ್ಪು, ಹುಳಿ ಹಾಗೆಯೇ ಸ್ವಲ್ಪ ಬೆಲ್ಲ ಹಾಕಿದ್ದೀನಿ. ಇದೇ ಥರ ನೀವು ಟೊಮೆಟೊ ಕಾಯಿ ಪಲ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾನು ಟೊಮೆಟೊ ಗಿಡ ನೆಟ್ಟಿದ್ದೀನಿ, ಆದರೆ ಕಾಯಿ ಮಾತ್ರ ಬಿಡ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಹಾಗೆ ನುಗ್ಗೆ ಸೊಪ್ಪು ತಂದಿದ್ರು ನಮ್ಮ ಮನೆಯವರು, ಅದರದ್ದು ಸ್ವಲ್ಪ ಜ್ಯೂಸನ್ನ ಮಾಡಿ ಇಟ್ಟಿದ್ದೀನಿ. ಇವಾಗ ಯಾಕೋ ನನಗೂ ಕುಡಿಯೋಕೆ ಅಷ್ಟಿಷ್ಟ ಆಗ್ತಾಯಿಲ್ಲ, ನಾನು ಕುಡಿತಾ ಇಲ್ಲ, ಆದರೆ ನಮ್ಮ ಮನೆಯವರು ಅದನ್ನು ಕುಡಿತಾ ಇದ್ದಾರೆ. ಆದರೆ ಅದನ್ನು ತುಂಬ ಕುಡಿಬಾರ್ದು, ವಾರಕ್ಕೊಂದು 2ರಿಂದ 3 ಸಲ ಕುಡಿದ್ರೆ ಸಾಕು. ನಾವು ತಿಂಗಳಲ್ಲೂ ಒಂದು 5ರಿಂದ 6 ಸಲ ಕುಡಿತೀವೋ ಏನೋ ಗೊತ್ತಿಲ್ಲ. ಕೆಲವೊಂದು ಸಲ ತಂದಿರ್ತಾರೆ, ನಂಗೆ ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಹಾಗೆ ಜೋಳದ ರೊಟ್ಟಿ ನೋಡಿ, ಮಿಷನ್ಗೆ ರೊಟ್ಟಿ ಮಿಷನ್, ಅಕ್ಕಿ ರೊಟ್ಟಿ ಹೇಗೆ ಮಾಡ್ತೀನೋ ಸೇಮ್ ಅದೇ ಥರ ಮಾಡ್ತೀನಿ. ತುಂಬ ಜನ ಅಕ್ಕಿ ರೊಟ್ಟಿ ಮಿಷನ್ ತೊಗೊಂಡವರು ರೊಟ್ಟಿ ದಪ್ಪ ಬರುತ್ತೆ ದಪ್ಪ ಬರುತ್ತೆ ಅಂತ ಹೇಳ್ತಾರೆ. ಹೌದು, ರೊಟ್ಟಿ ತುಂಬ ಈ ಚಪಾತಿ ಎಲ್ಲ ಉದ್ದಿದ ರೀತಿ ಬರಲ್ಲ ಅದು. ನಾವು ರೊಟ್ಟಿ ಮಿಷನಲ್ಲಿ ಮಾಡಿದಾಗ ಅದು ತೆಳು ಅನಿಸುತ್ತೆ, ಅದು ಬೆಂದ ಮೇಲೆ ದಪ್ಪನೇ ಆಗುತ್ತೆ. ಜೋಳದ ರೊಟ್ಟಿನೂ ಅಷ್ಟೇ, ಎಷ್ಟು ತೆಳು ಇರುತ್ತೆ ಗೊತ್ತಾ. ಆಮೇಲೆ ನಾನೀಗ ಹಂಚಿಗೆ ಹಾಕ್ತಾ ಜೋಳದ ರೊಟ್ಟಿ ಆಗಲಿ ಅಕ್ಕಿ ರೊಟ್ಟಿ ಆಗಲಿ ಹಂಚಿನ ತುಂಬ ಇರುತ್ತೆ, ಅದು ಬೆಂದ ಮೇಲೆ ಸಣ್ಣದಾಗುತ್ತೆ ರೊಟ್ಟಿ. ಎಲ್ಲದೂ ಹಾಗೇನೆ, ನೀವು ಚಪಾತಿನೂ ನೋಡ್ಬೋದು, ಸ್ವಲ್ಪ ಪ್ರಮಾಣದಲ್ಲಿ ಸಣ್ಣದಾಗುತ್ತೆ. ಅದೇನು ದೊಡ್ಡ ಮಿಸ್ಟೇಕ್ ಏನಲ್ಲ. ಆಮೇಲೆ ರೊಟ್ಟಿ ಮಿಷನ್ದು ನೀವೇನೋ ಮಿಸ್ಟೇಕ್ ಅಂತ ಅಂದ್ಕೊಂಡಿರ್ತೀರ, ತುಂಬ ಜನ ಕಮೆಂಟ್ ಅದು ಪದೇ ಪದೇ ಬರ್ತಿರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ.
ಎಲೆಗಳು ಕೊಟ್ಟರೆ ಮಾಡ್ತೀನಿ. ಎಲೆ ಸಂಜೆ ಕುಯ್ದು ತೊಳೆದಿಟ್ರೆ ಬೆಳಗ್ಗೆನೇ ಮಾಡ್ಬಿಡ್ತೀನಿ ಅಲ್ಲ.
ನಾಳೆ ನಾಷ್ಟದಲ್ಲಿ ಇರುತ್ತಲ್ಲ.
ಟೈಮ್ ಬಂದು 9:35 ಆಯಿತು. ನಮ್ಮನೆಯವರು ತಿಂಡಿ ತಿಂದವ್ರು ಹಾಗೆ ಹೋದರು. ನಂಗೆ ಯಾಕೋ ಇವತ್ತು ಕೆಲಸ ಮಾಡೋಕ್ಕೆ ಬೇಡ ಅನ್ನಿಸ್ತಾ ಇದೆ, ಒಂಥರ ಅಂತ ಅನ್ನಿಸ್ತಾ ಇದೆ. ಶ್ರೇಯು ಫೋನ್ ಬರುತ್ತೆ ಬರುತ್ತೆ ಅಂತ ಕಾದೆ. ಆಮೇಲೆ ನೋಡೋಣ ಅಂತ ಅಮ್ಮಂಗೆ ಫೋನ್ ಮಾಡಿದೆ. ನಮ್ಮ ಅಮ್ಮಂಗೆ ಯಾವತ್ತೂ ಫೋನ್ ಸಿಗದೆ ಇರೋದು ಇವತ್ತು ಫೋನ್ ಸಿಕ್ತು. ನನಗೆ ಆಶ್ಚರ್ಯ ಆಯಿತು. ಆಮೇಲೆ ಕೇಳಿದೆ ಅಮ್ಮನ್ನ, ಇಲ್ಲಂತೆ 7 ಗಂಟೆಗೆ ಎದ್ದು ಬಚ್ಚಲಿಗೆ ಬೆಂಕಿ ಹಾಕ್ರಿ ಅಮ್ಮಮ್ಮ ಅಂತ ಹೇಳಿ ಬಚ್ಚಲಿಗೆ ಬೆಂಕಿ ಹಾಕಿಸ್ಕೊಂಡು ಸ್ನಾನ ಮಾಡಿ ತಿಂಡಿ ತಿಂದು ಹೋಗಿದ್ದಾನಂತೆ. ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ ಅಂತ ಇದ್ರು ಅಮ್ಮ. ಅಂದರೆ ಚಿಕ್ಕಪ್ಪನ ಮನೆಗೆ ಹೋಗಿರ್ತಾನೆ, ಹಳೆ ಮನೆಗೆ. ಅವನಿಗೇನು ಅಲ್ಲಿ ಹುಡುಗರು ಯಾರೂ ಇಲ್ಲ ಅಂದ್ರೂ ನಾವು ಚಿಕ್ಕಪ್ಪರ ಜೊತೆ ತೋಟಕ್ಕೆ ಅಲ್ಲಿ ಇಲ್ಲಿ ಓಡಾಡ್ಕೊಂತ ಆರಾಮಾಗಿರ್ತಾನೆ. ಅವನಿಗೆ ಅಲ್ಲೇನು ಬೇಜಾರು ಅನ್ಸಲ್ಲ. ತಂಗಿಯರು ಬಂದಿದ್ದಾರಂತೆ. ನಮ್ಮ ಅದೇ ಅಂತ ಇದ್ರು, ಮಸಾಲೆ ದೋಸೆ ಮಾಡಿಕೊಡಿ ಅಂದಂತೆ. ಮಸಾಲೆ ದೋಸೆ ಮಾಡಿಸ್ಕೊಂಡು ತಿಂದು ಹೋಗಿದ್ದಾನೆ ಅಂತಂದರೆ ನಮ್ಮಮ್ಮ ಏನು ಗೊತ್ತಾ, ಅವನು ಏನು ಹೇಳ್ತಾನೆ ಹಾಗೆ ಕುಣಿತಾರ, ಹಾಗಾಗಿ ಅವನಿಗೆ ಅಲ್ಲಿ ಇಷ್ಟ ಆಗುತ್ತೆ. ರಾತ್ರಿ ಇದು ಆಲೂಗಡ್ಡೆ ಕರ್ಕೊಡಿ ಅಂದಂತೆ. ಆಗ ಅದು ನಮ್ಮಮ್ಮ ಹೇಳ್ತಾ ಇದ್ದಾರಂತೆ, ಮುಟ್ಟಬೇಡ ಬಾಂಡ್ಲಿನ ಮುಟ್ಟಬೇಡ ಅಂತಿದಾರಂತೆ. ಅಲ್ಲ ತಟ್ಟೆನ ಬಿಸಿ ಇತ್ತಂತೆ, ತಟ್ಟೆ ಮುಟ್ಟಿ ಕೈ ಸುಟ್ಕೊಂಡಿದ್ದಾನಂತೆ. ಅವಾಗ ಫೋನ್ ಮಾಡಿದ್ದ, ಕೈ ಸುಟ್ಕೊಂಡೆ ಮಮ್ಮಿ ಅಂತ ಹೇಳಿ. ಬೆಳಗ್ಗೆ ಎದ್ದೊಂದು ಫೋನ್ ಮಾಡೋ ಮಗ ಅಂತ ಹೇಳಿದ್ದೀನಿ, ಇಷ್ಟೊತ್ತಾದರೂ ಫೋನ್ ಇಲ್ಲ ಏನೂ ಇಲ್ಲ. ನಮ್ಮನೆಯವ್ರು ಯಾಕೋ ಬೇಜಾರು ಕಣೆ, ಇರೋಕ್ಕಾಗಲ್ಲ, ನಾಳೆನೇ ಬರೋಕ್ಕೆ ಹೇಳೆ ಅಂತಿದ್ರು. ನನಗೂ ಆ ಐಡಿಯಾನೇ ಇಲ್ಲ. ಅವನು ಗುರುವಾರ ಕಳಿಸ್ಬೇಕಾಗಿತ್ತು, ನಾನು ಶುಕ್ರವಾರ ಒಂದಿನ ಇದ್ದು ಶನಿವಾರ ಬಾ ಅಂತ ಹೇಳಬೇಕಾಗಿತ್ತು. ನನಗೂ ನೆನಪೇ ಇಲ್ಲ, ನಿನ್ನೆ ಬುಧವಾರನೇ ಹೋಗಿದ್ದಾನೆ. ಗುರುವಾರ ಶುಕ್ರವಾರ 2 ದಿನ, ಶನಿವಾರ ಬಂದ್ಬಿಡ್ತಾನೆ. ಅಂದರು ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ನಮಗೂ ಇಲ್ಲೊಂಥರ ಟೈಮ್ ಪಾಸ್ ಆಗಲ್ಲ, ಇಲ್ಲ ಅವನಿಗೆ ಟೈಮ್ ಪಾಸ್ ಆಗ್ತಾ ಇಲ್ಲ. ಹಾಗಾಗಿ ಅವನು ತುಂಬ ಬೇಜಾರು ಮಾಡ್ತಾಯಿದ್ದ. ಅವ್ನ ಫ್ರೆಂಡ್ಸಿಗೆಲ್ಲ ಇನ್ನೂ ಇಲ್ಲಿ ಅವರಿಗೆ ಸ್ಕೂಲ್ ನಡೀತಾ ಇದೆ, ಅವರಿಗೆಲ್ಲ ಸ್ವಲ್ಪ ಲೇಟಾಗಿ ರಜಾ ಕೊಡ್ತಾರೆ. ಹಾಗಾಗಿ ಮತ್ತು ಎಲ್ಲ ರಜಾ ಕೊಟ್ಟವರೆಲ್ಲ ಊರಿಗೆ ಹೋಗಿದ್ದಾರೆ. ಅವನಿಗಿಲ್ಲಿ ಆಟ ಆಡೋಕ್ಕೆ ಇದು ಮಾಡೋಕ್ಕೆ ಯಾರೂ ಇರಲ್ಲ. ಒಂದೆರಡು ದಿನ ಸ್ವಲ್ಪ ಬೇಜಾರು ಬೇಜಾರು ಮಾಡ್ದ. 2 ದಿನ ಮೊಬೈಲೇ ನೋಡ್ದ. ಮೊಬೈಲಲ್ಲಿ ಎಷ್ಟೊತ್ತಂತ ಟೈಮ್ ಪಾಸ್ ಮಾಡೋಕ್ಕಾಗುತ್ತೆ. ಒಂದು ಸ್ವಲ್ಪ ಹೊತ್ತು ಬೈಕ್ ಹೊಡಿಯೋನು, ಅದು ಇದು ಮಾಡೋನು. ಕಸ ಹೊಡೆದು ಹೋಗಿದ್ದೀನಪ್ಪ, ಕಸ ಹೊಡ್ಕೊಂಡಿದ್ದೀನಿ. ನಮ್ಮನೆ ನೆಲ ಏನಾದರೂ ಒರೆಸ್ಕೊಡ್ತಾರಾ ಅಂತ ಕಾಯ್ತಾ ಇದ್ದೆ. ನೋಡಿ ಅಷ್ಟು ಜಾಗ ಇದ್ರೂ ಈ ನನ್ನ ಹತ್ರನೇ ಬಂದು ಕುತ್ಕೋಬೇಕು, ಇಲ್ಲ ನನ್ನ ಇಲ್ಲಿ ಏನಾದ್ರು ಒಂದು ಮಾಡಬೇಕು. ಹಂಗೆ ನಮ್ಮನೆಯವ್ರು ಏನೂ ಇಲ್ಲ, ಏನೋ ಕೆಲಸ ಇದೆ ಅಂತ ಹೇಳಿ ಹಾಗೆ ಊರಿಗೆ ಹೋದರು.
ನೋಡಿ, ಅಷ್ಟು ಇಷ್ಟಿಷ್ಟು ಜಾಗ ಇದೆ, ಇಲ್ಲ ಎಲ್ಲ ಇದೆ, ಎಲ್ಲದು ಬಿಟ್ಬಿಟ್ಟು ಇಲ್ಲಿ ನನ್ನ ಹತ್ರನೇ ಬರಬೇಕು, ನನ್ನ ಪಕ್ಕನೇ ಕೂರಬೇಕು ಅವನಿಗೆ. ಹಾಗೆ ಅದೇ ಕೆಲಸ ಮಾಡ್ಕೊತೀನಿ. ಸಾಂಬಾರಿಗೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಏನಾದರೂ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಅಲಸಂದೆ ಕಾಳಿದ್ದಾವೆ, ಪಲ್ಯ ಮಾಡಲ್ಲ, ಯಾಕೋ ಬೇಡ ಅಂತ ಅನಿಸ್ತದೆ. ಬೆಂಡೆಕಾಯಿ ತುಂಬ ಇದೆ. ಅಂದ್ಕೊಳೋದೆಲ್ಲ ನಿಜ, ನನಗೆ ಇವತ್ತು ಯಾಕೋ ಮಾಡೋಕ್ಕೆ ಬೇಡ ಅನಿಸ್ತಾ ಇದೆ, ಒಂಥರ ಅನಿಸ್ತಾ ಇದೆ, ಸುಸ್ತು ಅನ್ನಿಸ್ತಾ ಇದೆ, ಹೊಟ್ಟೆ ನೋವು, ಸೊಂಟ ನೋವು ಎಲ್ಲ ಜಾಸ್ತಿ ಇದೆ ಇವತ್ತು ಯಾಕೋ. ಅದಕ್ಕೆ ಬಿಸಿ ಬಿಸಿ ನೀರಲ್ಲಿ ಚೆನ್ನಾಗಿ ಸ್ನಾನ ಮಾಡಿ 1 ಗಂಟೆ ಮಲಗ್ತೀನಿ. ತಿಂಡಿನೂ ತಿಂದಿಲ್ಲ ಇವತ್ತು, ಗುರುವಾರ. ನಾನು ಸ್ನಾನ ಆಗಿ ಪೂಜೆ ಮಾಡಿ ತಿನ್ನಬೇಕಿತ್ತು. ಪೂಜೆ ಏನು ಮಾಡಲ್ಲ ಇವತ್ತು ನಾನು, ನಮ್ಮ ಮನೆಯವರಿಗೆ ಬಂದವರೇ ಪೂಜೆ ಮಾಡಿ ಅಂದಿದ್ದೀನಿ, ಅವ್ರದ್ದೇ ಆ ಕೆಲಸ. ಆದರೆ ಹಿಡಿದು ಬಿಟ್ಟಿದ್ದೀನಲ್ಲ ಮಾಡೋಕ್ಕೆ, ಹಾಗಾಗಿ ಸ್ನಾನ ಮಾಡಿ ತಿಂಡಿ ತಿನ್ನು ಅಂದರು ನಮ್ಮನೆಯವ್ರು. ಸ್ನಾನ ಮಾಡಿ ಬೇಗ, ತಿಂಡಿ ಏನು ತಿನ್ನಲ್ಲ, ಮಧ್ಯಾಹ್ನ ಊಟನೇ ಮಾಡಿಬಿಡ್ತೀನಿ. ಏನಾದ್ರು ಹಣ್ಣಿದೆಯಾ ನೋಡ್ತೀನಿ. ಆ್ಯಪಲ್ ಇತ್ತಪ್ಪ, ಅದೇನು ಹಾಳಾಗಿದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ಅದನ್ನೇ ಒಂದು ಇದ್ದರೆ ಚೆನ್ನಾಗಿದ್ದರೆ ಅದನ್ನೇ ತಿಂತೀನಿ. ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ನೆನಪಿಲ್ಲ ನನಗೆ ಆ್ಯಪಲ್ನ. ಈಗ ಒಳಗಡೆ ನೆಲ ಒರೆಸ್ಕೊತೀನಿ, ಕಸ ಹೊಡ್ಕೊಂಡಿದ್ದೀನಿ, ನೆಲ ಒರೆಸ್ಕೊಂಡು ಆಮೇಲೆ ಅಡುಗೆ ಮಾಡ್ತೀನಿ.
ಮಗ ಇಲ್ಲದೆ ಮನೇಲಿ ಇರೋಕ್ಕೆ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇದೆ. ನಮ್ಮನೆಯವರು ಅದೇ ಅಂತ ಇದ್ದರು, ತಿಂಡಿಗೆ ಬಂದವರು ಬೇಜಾರು ಆಗ್ತಾಯಿದೆ ಕಣೆ ಇವತ್ತು ಅಂತ ಇದ್ದರು. ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಕಳಿಸ್ದೇ ಇರೋಕ್ಕೂ ಆಗಲ್ಲಲ್ಲ. ಅಮ್ಮಂಗೆ ನಾನು ಕರೆದೆ, ನೀನೇ ಬಾರಮ್ಮ ಅಂತ ಹೇಳಿ 2 ದಿನ. ಅವರು ಇಲ್ಲಪ್ಪ ನಾ ಬರಲ್ಲ, ಎಮ್ಮೆ ಇದೆ ಎಮ್ಮೆ ಇದೆ. ನಮ್ಮಮ್ಮಂದು ಅದು ಒಂದೇ ಪ್ರಾಬ್ಲಮ್ ಏನಂದರೆ ಎಮ್ಮೆ ಪ್ರಾಬ್ಲಮ್ ಅಷ್ಟೇ, ಮತ್ತೇನೂ ಇಲ್ಲ. ಆಮೇಲೆ ಹೂವಿನ ಗಿಡಗಳಿಗೆ ನೀರು ಬಿಡಲ್ಲ ಯಾರು ಸರಿಯಾಗಿ ಅಂತ. ನಮ್ಮಮ್ಮಂಗೆ ನಾವು ಬಿಟ್ರೂ ಸರಿಯಾಗಲ್ಲ, ಅವ್ರಿಗೆ ಅವರೇ ಮಾಡ್ಬೇಕು ಆ ಕೆಲಸನ. ಹಾಗಾಗಿ ಅವರು ಎಲ್ಲೂ ಹೋಗೋಕ್ಕೆ ಸ್ವಲ್ಪ ಇಷ್ಟಪಡಲ್ಲ. ಈ ಸಲ ನಾನೇ ಕರೆದೆ ಬಾರಮ್ಮ ಅಂತ ಹೇಳಿ, ಯಾಕಂದರೆ ಶ್ರೇಯುಗೂ ತುಂಬ ದಿನ ರಜೆ ಇಲ್ಲಲ್ಲ, ಹಾಗಾಗಿ ಅವ್ರು ಬರಲ್ಲ ಅಂದಿದ್ದಕ್ಕೆ ಮತ್ತು ಶ್ರೇಯುನೂ ಹೋಗಿ ಬರ್ತೀನಿ ಅಂತ ಹೇಳ್ದ. ಹಾಗಾಗಿ ಊರಿಗೆ ಶ್ರೇಯು ಹೋದಾಗಿಂದ ನಮಗೂ ಒಂಥರ ಮನೇಲಿ ಇರೋಕ್ಕೆ ಬೇಜಾರು ಥರ ಅನ್ನಿಸ್ತಾ ಇದೆ. ಇನ್ನು ಹಾಸ್ಟೆಲಿಗೆ ಕಳಿಸಿ ಹೆಂಗಿರೋದಪ್ಪ ಅಂತ ನನಗೆ ಈಗಲೇ ಯೋಚನೆ ಶುರು ಆಗಿಬಿಟ್ಟಿದೆ. ಹಾಗೆ ನೆಲ ಒರೆಸ್ಕೊತಾ ಇದ್ದೀನಿ. ಇವತ್ತು ನಮ್ಮ ಮನೆಯವ್ರು ಸ್ವಲ್ಪ ನೆಲ ಒರೆಸ್ಕೊಡ್ತಾರೇನೋ ಅಂತ ಕಾದೆ, ಆದರೆ ಇವತ್ತೇ ಅವರು ಒರೆಸ್ಕೊಡ್ಲಿಲ್ಲ. ಆಮೇಲೆ ಅಂದರು ವಾಪಸ್ ಬಂದ ಮೇಲೆ, ನಾನು ಇವತ್ತು ಒರೆಸ್ಕೊಟ್ಟು ಹೋಗಬೇಕಾಗಿತ್ತು, ನಿಂಗೆ ಹುಷಾರಿಲ್ಲಲ್ಲ ಅಂತ ಅಂದರು. ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. 11 ಗಂಟೆಗೆ ನಂದೆಲ್ಲ ಕೆಲಸ ಆಗಿತ್ತು. ಬೇಳೆ ಬೇಯೋದಕ್ಕೆ ಹಾಕಿ ಒಂದು ಆ್ಯಪಲ್ ಇತ್ತು, ಅದನ್ನು ನಾನು ಹೆಚ್ಕೊಂಡು ತಿಂದೆ. ಗುರುವಾರದ ದಿನ ನಾನು ಬೆಳಗ್ಗೆ ತಿಂಡಿ ತಿನ್ನಲ್ಲ, ಸ್ನಾನ ಮಾಡಿದ್ಮೇಲೆ ಏನಾದರೂ ಹಣ್ಣು ತಿಂತೀನಿ, ಮಧ್ಯಾಹ್ನ ಊಟನ ಮಾಡ್ತೀನಿ ನಾನು. ಹಾಗೆ ಬೀಟ್ರೂಟನ್ನು ಬೆಳಗ್ಗೆನೇ ಹೆಚ್ಚಿಟ್ಟಿದ್ದೆಲ್ಲ, ಬೀಟ್ರೂಟ್ ಸಾಂಬಾರು ಮಾಡಿದೆ. ಹಾಗೆ ಹುರುಳಿ ಸಾರು ಕೂಡ ಇದೆ. ಆ ಹುರುಳಿ ಸಾರು ಇನ್ನೇನು ಶ್ರೇಯು ಬಂದಮೇಲೆ ಖಾಲಿ ಇಲ್ಲ, ಶ್ರೇಯುಗೆ ನಾನು ಹುರುಳಿ ಸಾರನ್ನ ಕೊಟ್ಟು ಕಳಿಸಿದ್ದೆ, ಸಾರಿ ಹುರುಳಿ ಕಟ್ಟು ಒಗ್ಗರಣೆ ಹಾಕಿದ್ದೆ ಅಲ್ಲ, ಅದನ್ನು ಊರಿಗೆ ಕೊಟ್ಟು ಕಳಿಸಿದ್ದೆ. ಅಮ್ಮನೂ ಹುರುಳಿ ಸಾರು ಮಾಡಿದ್ರಂತೆ.
ಅದಕ್ಕೇ ಇವತ್ತು ಬೀಟ್ರೋಟ್ ಸಾಂಬಾರು ಮಾಡಿದೆ. ಹೆಂಗಿದ್ರೂ ಮಾಡಲೇಬೇಕು, ಯಾಕಂದರೆ ನಮ್ಮ ಮನೆಯವರು ಹುರುಳಿ ಸಾರನ್ನ ಊಟ ಮಾಡಲ್ಲ. ಹಾಗಾಗಿ ಹಾಗೆ ನಮ್ಮ ಮನೆಯವರು ಬರಬೇಕಿದ್ರೆ ಪಕೋಡ ತೊಗೊಬಂದಿದ್ದಾರೆ. ತುಂಬ ದಿನ ಆಗಿತ್ತು ತಿಂದೇನೆ. ನಾನೇ ಮಾಡ್ತೀನಿ ಅಂತ ಹೇಳಿದೆ, ಆಮೇಲೆ ಬೇಡ ತರ್ತೀನಿ ಅಂತ ಹೇಳಿದ್ರು. ನನ್ನ ಫೇವ್ರೇಟ್ ಇದು. ಆದರೆ ಈಗ ಯಾಕೋ ಗೊತ್ತಿಲ್ಲ, ಅಷ್ಟು ರುಚಿ ಇದೆ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಸ್ವಲ್ಪ ಮೈದಾ ಮಿಕ್ಸ್ ಮಾಡ್ತಾರೇನೋ ಅನಿಸುತ್ತೆ, ಕಡಲೆ ಹಿಟ್ಟಿನ ಫ್ಲೇವರೇ ಅದರಲ್ಲಿ ಬರೋದಿಲ್ಲ. ಹಾಗೆ ನನ್ನ ಬಳ್ಳಿಲಿ ಕೂಡ ಒಂದು ಸೌತೆಕಾಯಿ ಆಗಿತ್ತು, ಶ್ರೇಯುಗೆ ಅಂತ ಬಿಟ್ಟಿದ್ದೆ. ನಂಗೆ ಮರ್ತೇ ಹೋಗಿತ್ತು ಕೊಡೋದು. ಆಮೇಲೆ ಇನ್ನೂ ಬಿಟ್ಟರೆ ಅದು ಅವ್ನು ಬರೋದ್ರೊಳಗೆ ದೊಡ್ಡಕ್ಕಾಗ್ಬಿಡುತ್ತೆ ಅಂತೇಳಿ ಇವತ್ತು ನಾನೇ ಕೊಯ್ದೆ. ಅಲ್ಲಿ ಹೆಂಗಿದ್ರು ಅಮ್ಮನ ಬಳ್ಳಿಲಿ ಇರುತ್ತಲ್ವ, ಅಮ್ಮ ಅಂತೂ ಅವನಿಗೆ ಕೊಟ್ಟೇ ಕೊಡ್ತಾರೆ. ಹಾಗಾಗಿ ಇವತ್ತು ಊಟದ ಜೊತೆಗೆ ನೋಡಿ ಫ್ರೆಶ್ ಆಗಿರೋ ಸೌತೆಕಾಯಿ. ನಂಗೆ ಯಾವಾಗಲೂ ಅಷ್ಟೇ ಈ ಥರ ಬಳ್ಳಿಲಿ ಬಿಟ್ಟಿರೋದನ್ನು ಅವಾಗ ತಾನೇ ಕೊಯ್ಕೊಂಡು ಬರಬೇಕು, ಆವಾಗ ತಿನ್ನಬೇಕು. ನಾನು ಯಾವಾಗಲೂ ಕೊಯ್ದು ಆ ಥರ ಎಲ್ಲ ಇಡೋದಿಲ್ಲ, ಅದು ಟೇಸ್ಟ್ ಇರೋದಿಲ್ಲ. ಈ ರಸ ರಸ ಹನಿ ಅದು ಹನಿಯುತ್ತೆ, ಅಂದರೆ ನಾವು ಹೆಚ್ಚಿದಾಗ ಅದರಲ್ಲೊಂದು ರಸ ಬರುತ್ತೆ, ಆ ಥರ ಬಂದಾಗ ಅದು ರುಚಿ ಇರುತ್ತೆ. ಹಾಗೆ ಈಗ ಊಟದ ಸಮಯ, ಊಟ ಮಾಡ್ತಾ ಇದ್ದೀವಿ. ಹಾಗೆಯೇ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೂ ಇಲ್ಲ, ನನಗೆ ಒಂಥರ ಎಡಿಟ್ ಮಾಡಬೇಕಿದ್ರೆ ಬೇಜಾರು ಅನ್ನಿಸ್ತಾ ಇತ್ತು. ಏನು ಮಾಡೋಕ್ಕಾಗಲ್ಲ, ಎಲ್ಲ ದಿನ ಒಂದೇ ಥರ ಇರಲ್ವಲ್ಲ, ಒಂದೊಂದು ದಿನ ಒಂದೊಂದು ಥರ ಇರುತ್ತೆ ವ್ಲಾಗ್ಗಳು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.